ಬಂಧುಗಳೇ, ಏನು ರಾಷ್ಟ್ರೀಯ ಮಾನವ ಹಕ್ಕು ರಕ್ಷಣಾ ಪಡೆ ಭಾರತ ಈ ವತಿಯಿಂದ ಗೆಜ್ಜಲಗೆರೆ ರಸ್ತೆಗೆ ಸಂಬಂಧಪಟ್ಟಂತೆ ತಾಲೂಕು ಆಡಳಿತ ನಿರ್ಲಕ್ಷ್ಯತೆಯನ್ನು ತಾವೆಲ್ಲರೂ ಗಮನಿಸ್ಬೋದು. ಈ ರೀತಿ ಭಾರಿ ಮಳೆಯಲ್ಲೂ ಸಹ ಆ ಗ್ರಾಮದ ಗ್ರಾಮಸ್ಥರು ಹಾಗೂ ಮಕ್ಕಳು ಯಾವ ರೀತಿ ಬೀದಿಯಲ್ಲಿ ತಮ್ಮ ಒಂದು ದಿನನಿತ್ಯದ ಹೋರಾಟದಲ್ಲಿ ಪ್ರಗತಿಯಾಗಿದ್ದಾರೆ. ಹಾಗೂ ಈ ಒಂದು ಮನವರಿಕೆಯನ್ನು ತಿಳಿಯದಂಥ ತಾಲೂಕು ಆಡಳಿತಕ್ಕೆ ದಲಿತರ ಬಗ್ಗೆ ಹಾಗೂ ಏನು ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ಸಿಗುವಂತಹ ಸವಲತ್ತುಗಳು ಏನಿದೆ ಅದನ್ನು ಸಮರ್ಪಕವಾಗಿ ನೀಡುವಲ್ಲಿ ವಿಫಲವಾಗಿದೆ ಅಂತೇಳಿ ಇವತ್ತು ಈ ತಾಲೂಕು ಆಡಳಿತಕ್ಕೆ ನಾವು ಮನವರಿಕೆಯನ್ನು ಮಾಡ್ತಾ ಇದ್ದೇವೆ. ನೋಡಿ ಸಹ, ಇವತ್ತು ಅವ್ರ ಗಾಡಿಯು ಸಹ ಇಲ್ಲೇ ಇದೆ. ಸ್ಥಳೀಯವಾಗಿ ಜಿಲ್ಲಾಧಿಕಾರಿಗಳು ವಾಸ್ತವ ಇರಬೇಕಾಗಿತ್ತು. ಇಲ್ಲಿ ಸ್ಥಳೀಯ ಕ್ವಾರ್ಟರ್ಸ್ನಲ್ಲಿ ಯಾವುದೋ ಒಂದು ಖಾಸಗಿ ಮನೆಯನ್ನು ಬಾಡಿಗೆ ತಗೊಂಡು ಅವರು ಒಳ್ಳೆ ಬೆಚ್ಚಗೆ AC ಮತ್ತು ಒಳ್ಳೆ ಆಡಂಬರವಾಗಿ ಕಾಲ ಕಳೀತಾ ಇದ್ದಾರೆ. ಇದು ಬಡವರ ಪರಿಸ್ಥಿತಿಯಾಗಿದೆ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಈ ಬಡವರಿಗೆ ನ್ಯಾಯ ಯಾವ ರೀತಿ ಸಿಗುತ್ತೆ ಅಂತೇಳಿ ಆತಂಕವಾಗಿದೆ. ಹಾಗಾಗಿ ಭಾರತ ಮಾನವ ಹಕ್ಕು ರಕ್ಷಣಾ ಪಡೆ ಇದಕ್ಕೆ ನ್ಯಾಯ ಕೊಡಿಸುವಲ್ಲಿ ಈಗಾಗಲೇ 10 ದಿನಗಳಿಂದ ಸತತವಾಗಿ ಹೋರಾಟ ಮುಂದುವರಿಸ್ತಿದೆ. ಯಾವುದೇ ಚಳಿ ಮಳೆ ಅನ್ನದೇ ನಿರಂತರ ಹೋರಾಟಕ್ಕೆ ಸಾಕ್ಷಿಯಾಗಿದೆ. ಬಂಧುಗಳೇ, ನಾಳೆ ಸಹ ಇಡೀ ಮದ್ದೂರಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ನಮ್ಮ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಅದು ಸಹ ಭಾಗವಹಿಸ್ತಾ ಇದೆ. ನಾಳೆ ಇದು ಉಗ್ರ ರೂಪಕ್ಕೆ ತಾಳುವ ಮುನ್ನ ತಾವುಗಳು ಸರ್ಕಾರಕ್ಕೆ ಏನು ಮನವರಿಕೆ ಮಾಡಬೇಕು ಮಾಡಿ, ರಸ್ತೆಯನ್ನು ಬಿಟ್ಕೊಟ್ಟಿಲ್ಲ ಅಂದರೆ ಈ ಹೋರಾಟಕ್ಕೆ ದಿಕ್ಕು ಬೇರೆ ಥರನೇ ತಿರುಗುತ್ತೆ ಅಂತೇಳಿ ಮೂಲಕ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಧನ್ಯವಾದಗಳು.